ಸಮಸ್ತ ನಾಡಿನ ಜನತೆಗೆ ಸ್ತ್ರೀ ನ್ಯೂಸ್ ಕಡೆಯಿಂದ ತಮಗೆ ಸುಸ್ವಾಗತವನ್ನು ಬಯಸ್ತೇನೆ. ಈ ವರ್ಷದ ವಿಶ್ವವಸುನಾಮ ಸಂವತ್ಸರದಲ್ಲಿ ಅದರಲ್ಲೂ ತುಲಾರಾಶಿಯವರಿಗೆ ಯಾವ ರೀತಿ ಇದೆ, ಈ ವರ್ಷ ಯಾವ ಯಾವ ಆಯವ್ಯಯಗಳಿದೆ, ಯಾರ್ಯಾರಿಗೆ ಯಾವ್ಯಾವ ನಕ್ಷತ್ರದವ್ರಿಗೆ ಏನೇನು ಫಲಗಳನ್ನು ಇದೆ ಅಂತ ನೋಡೋಣ ಬನ್ನಿ. ನಾನು KR Arjun Rao Guruji, ಅತ್ತಿಬೆಲೆಯಿಂದ ಬಂದಿದ್ದೀನಿ. ಬಂಧುಗಳೇ, ತುಲಾರಾಶಿಯವರಿಗೆ ಮೂರು ನಕ್ಷತ್ರಗಳಿರ್ತದೆ. ಒಂದು ಚಿತ್ತಾ ನಕ್ಷತ್ರ, ಒಂದು ಸ್ವಾತಿ ನಕ್ಷತ್ರ, ಒಂದು ವಿಶಾಖ ನಕ್ಷತ್ರ. ನೋಡಿ, ಈ ಮೂರು ರಾಶಿಗೂ ಮೂರು ನಕ್ಷತ್ರಗಳಿಗೂ ಶುಕ್ರನೇ ಅಧಿಪತಿ. ಶುಕ್ರ ಎಷ್ಟು ತೇಜವಂತನಾಗಿರ್ತಾನೆ ಅಂತಂದರೆ ಈ ಮೂರು ನಕ್ಷತ್ರದವ್ರಿಗೂ ಕೂಡ ಅಷ್ಟು ತೇಜೋಮಯವಾಗಿರ್ತಾನೆ. ಅಂದರೆ ನೋಡಿ, ಸಂತಾನ ಭಾಗ್ಯ ಇಲ್ಲದೆ ಇರೋದಕ್ಕೆ ಒಳ್ಳೆ ಸುಪುತ್ರ ಸಂತಾನ ಕೊಡ್ತಾನೆ. ಕಂಕಣ ಬಲ ಇಲ್ಲದೆ ಇರೋರಿಗೆ ಕಂಕಣ ಭಾಗ್ಯವನ್ನು ಕೊಡ್ತಾನೆ. ಭೂಮಿ ಖರೀದಿ ಮಾಡೋರಿಗೆ ಭೂಮಿ ಕುಬೇರ ಯೋಗ ಅಂತ ಹೇಳ್ತಾರಲ್ಲ, ಆ ರೀತಿಯ ಒಂದು ಯೋಗ ಫಲ ಇರ್ತಕ್ಕಂಥದ್ದು. ಎಲ್ಲ ರೀತಿಯಲ್ಲೂ ಸುಖ, ಸಂತೋಷ, ಸಮೃದ್ಧಿಯನ್ನು ಕೊಡ್ತಕ್ಕಂಥವನ್ನು ಈ ವರ್ಷದಲ್ಲಿ. ಆದರೆ ಒಂದೇ ಒಂದೇನಂತಂದರೆ ಚೋರಾಗ್ನಿ ಭಯ, ಕಳ್ಳತನವನ್ನು ಮಾಡಿಸ್ಬಿಡ್ತಾನೆ ಕಡೆಗೆ ಲಾಸ್ಟಲ್ಲಿ, ಅಂದರೆ ನವೆಂಬರ್ ತಿಂಗಳಲ್ಲಿ ಎಲ್ಲವನ್ನು ಕೊಟ್ಟು ಯಾವುದೋ ಒಂದು ರೀತಿಯಲ್ಲಿ ಕಿತ್ಕೊಂಡ್ಬಿಡ್ತಾನೆ. ಆಗ ನಾವು ಜಾಗೃತಿಯಾಗಿರಬೇಕು. ನಿಮಗೆ ಯಾವ್ಯಾವುದು ಶುಭ ಫಲಗಳು ಎಲ್ಲಿ ಎಷ್ಟೆಷ್ಟು ಫಲವನ್ನು ಕೊಡ್ತಾನೆ ಅಂದರೆ ಈ ವರ್ಷ ಅಷ್ಟು ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಆಸ್ತಿ ಖರೀದಿ ಮಾಡ್ತಕ್ಕಂಥದ್ದು, ಉನ್ನತ ಸ್ಥಾನಮಟ್ಟಕ್ಕೆ ಹೋಗ್ತಕ್ಕಂಥದ್ದು, ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ತುಲಾರಾಶಿ ಚಿತ್ತ ನಕ್ಷತ್ರದವ್ರಿಗೆ, ಸ್ವಾತಿ ನಕ್ಷತ್ರದವ್ರಿಗೆ. ಆದರೆ ವಿಶಾಖ ನಕ್ಷತ್ರದವ್ರಿಗೆ ಮಾತ್ರ ನಿಮಗೆ ಕಳ್ಳರ ಕಾಟ ಜಾಸ್ತಿ ಆಗ್ತಕ್ಕಂಥದ್ದು, ಅಶುಭದಾಯಕವಾಗಿರ್ತಾನೆ ವಿಶಾಖ ನಕ್ಷತ್ರದವ್ರಿಗೆ. ಸ್ವಲ್ಪ ಹುಷಾರಾಗಿರಿ. ಬಂಧು ಮಿತ್ರರೊಡನೆ ಜಗಳ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಕೋರ್ಟು ಕಚೇರಿಯಲ್ಲಿ ಜಾಸ್ತಿ ವಾದ ವಿವಾದಗಳನ್ನು ನಡ್ತಕ್ಕಂಥದ್ದು, ಯಾವುದಾದ್ರು ಜಮೀನು ವಿಚಾರದಲ್ಲಿ ಬಂದಾಗ ನಿಮಗೆ ತೊಂದರೆ ಆಗ್ತಕ್ಕಂಥದ್ದು. ನೀವು ಯಾವುದಾದ್ರು ಒಂದು ಲ್ಯಾಂಡನ್ನು ಪರ್ಚೇಸ್ ಮಾಡಬೇಕಾಗಲಿ, ತಗೊಳ್ಬೇಕಾಗಲಿ, ಅದರ ಪೂರ್ವಾಪರಗಳ ಚಿಂತನೆಗಳನ್ನು ಮಾಡಿ ವಿಶಾಖ ನಕ್ಷತ್ರದವರು. ಇನ್ನು ಚಿತ್ತ ನಕ್ಷತ್ರ, ಸ್ವಾತಿ ನಕ್ಷತ್ರದವರೆಲ್ಲ ಯಥೇಚ್ಛವಾಗಿ ಚೆನ್ನಾಗಿರ್ತೀರ. ಅದರಲ್ಲಿ ಎಕ್ಸ್ಪೆಷಲಿಯಾಗಿ ಮಕ್ಳಿಗೆ ನಾನು ಹೇಳ್ತೀನಿ, ತುಂಬ ಚೆನ್ನಾಗಿರ್ತೀರ. ವಿಶಾಖ ನಕ್ಷತ್ರದಲ್ಲಿ ಮಕ್ಳಿಗೆ ನಾನು ಹೇಳೋದಿಷ್ಟೇ, ಎಲ್ಲಾದರೂ ನದಿ ಸ್ನಾನಕ್ಕೆ ಹೋದಾಗ, ಸಮುದ್ರ ಸ್ನಾನಕ್ಕೆ ಹೋದಾಗ, ಎಲ್ಲಾದರೂ ಹೊರಗಡೆಗೆ ಹೋದಾಗ ದಯವಿಟ್ಟು ನೀರಿನಿಂದ ಜಾಗೃತವಾಗಿರಿ. ಜಲಗಂಡಾಂತರ ಅಂತ ಕಾಣ್ತಕ್ಕಂಥದ್ದು ವಿಶಾಖ ನಕ್ಷತ್ರದವ್ರಿಗೆ. ಅಲ್ಲಿ ಬಾವಿಗಿಳಿಬೇಕಾಗಲಿ, ನದಿಗಿಳಿಬೇಕಾಗಲಿ, ಸಮುದ್ರಕ್ಕಿಳಿಬೇಕಾಗಲಿ ಪೂರ್ವಾಪರಗಳನ್ನು ಯೋಚನೆ ಮಾಡಿ ತುದಿ ಒಳಗಡೆ ಅಲ್ಲೇ ಸ್ನಾನ ಮಾಡಿ. ಒಳಗಡೆ ಹೋಗ್ತಕ್ಕಂಥದ್ದು, ಉನ್ಮತ್ತವಾಗಿ ನಡ್ಕೊಳ್ತಕ್ಕಂಥದ್ದು, ಫ್ರೆಂಡ್ಸ್ಗಳ ಜೊತೆಲಿ ಏನು ಎಂಜಾಯ್ ಮಾಡ್ತಕ್ಕಂಥದ್ದು, ಇದೆಲ್ಲ ದಯವಿಟ್ಟು ಆ ನದಿ ಒಳಗಡೆ, ನದಿ ಪಾತ್ರದಲ್ಲಿ ದಯವಿಟ್ಟು ನೀರಿನಿಂದ ಜಲಗಂಡಾಂತರ ಅಂತಕ್ಕಂಥದ್ದು ವಿಶಾಖ ನಕ್ಷತ್ರಕ್ಕೆ. ಹಾಗಾಗಿ ಸ್ವಲ್ಪ ಜಾಗೃತವಾಗಿರಿ. ಸ್ನೇಹಿತರೊಡನೆ ವಾದ ವಿವಾದ ಕೇಳಿಬೇಡಿ ವಿಶಾಖ ನಕ್ಷತ್ರದವರು. ಘರ್ಷಣೆಗೊಳಗಾಗಬೇಡಿ. ಮನೆಯಲ್ಲಿ ಅಶಾಂತಿಯ ವಾತಾವರಣ, ಸ್ತ್ರೀಯಲ್ಲಿ ನಾನು ಹೇಳೋದು ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ, ವಿಶಾಖ ನಕ್ಷತ್ರದವ್ರಿಗೆ ಸ್ವಲ್ಪ ಜಾಗೃತವಾಗಿರಿ. ಮುಂಗೋಪ ತರ್ತಕ್ಕಂಥದ್ದು, ನಿಮ್ಮ ಕೈಗೇನೆ ಕೋಪ ಕೊಡ್ತಕ್ಕಂಥದ್ದು, ಅದೆಲ್ಲ ದಯವಿಟ್ಟು ಮಾಡಬೇಡಿ. ಸಾಂಸಾರಿಕ ಜೀವನದಲ್ಲಿ ಬಿರುಕು ಉಂಟಾಗ್ತಕ್ಕಂಥದ್ದು, ಡೈವರ್ಸ್ ಆಗ್ತಕ್ಕಂಥದ್ದು ಜಾಸ್ತಿ ನಿಮ್ಗೆ ಸಾಂಸಾರಿಕ ಜೀವನದಲ್ಲಿ. ಆಮೇಲೆ ನಿಮಗೆ ತಲೆ ಕೆಡಿಸ್ತಕ್ಕಂಥದ್ದು, ಅವನಿಂದ ನಿನಗೆ ನೆಮ್ಮದಿ ಇಲ್ಲ, ನಾನು ನಿನಗೆ ಇಷ್ಟಪಡ್ತೀನಿ, ನಾನು ನಿನಗೆ ಜೀವನ ಕೊಡ್ತೀನಿ ಅಂತ ಬೇರೆಯವರಿಂದ ನಿಮಗೆ ತೊಂದರೆ ಕೊಡ್ತಕ್ಕಂಥದ್ದು, ಮನಸ್ಸು ಚಂಚಲ ಆಗ್ತಕ್ಕಂಥದ್ದು ವಿಶಾಖ ನಕ್ಷತ್ರದವ್ರಿಗೆ. ದಯವಿಟ್ಟು ಆ ಥರ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಸಾಮಾನ್ಯವಾಗಿ ಎಷ್ಟು ಕೂಲಾಗಿರ್ತೀರೋ ನೀವು, ಎಷ್ಟು ಸಮಾಧಾನವಾಗಿರ್ತೀರೋ ಅಷ್ಟು ಚೆನ್ನಾಗಿರ್ತದೆ. ವ್ಯಾಪಾರ ಅಭಿವೃದ್ಧಿ ತುಂಬ ಚೆನ್ನಾಗಿದೆ ಚಿತ್ತಾ ನಕ್ಷತ್ರದವ್ರಿಗೆ, ಸ್ವಾತಿ ನಕ್ಷತ್ರದವ್ರಿಗೆ. ಆದರೆ ವಿಶಾಖ ನಕ್ಷತ್ರದವ್ರಿಗೆ ಮಾತ್ರ ಕಳ್ಳತನ ಮಾಡಿಸ್ತಕ್ಕಂಥದ್ದು. ನೀವು ಮನೆ ಒಳಗಡೆನೇ ನಿಮಗೆ ಅರಿವಿಲ್ಲದೆ ಇದ್ದಂಗೆ, ಹೆಂಡ್ತಿಗೆ ಗೊತ್ತಾಗದೇ ಇದ್ದಂಗೆ ದುಡ್ಡು ಎತ್ತು ಮಡ್ಗೋದು, ಗಂಡನಿಗೆ ಗೊತ್ತಾಗದೇ ಇದ್ದಂಗೆ ದುಡ್ಡು ಎತ್ತಿ ಬೇರೆಯವರು ಕೊಡೋದು, ಈ ರೀತಿ ವಿಶಾಖ ನಕ್ಷತ್ರದವ್ರು ಮಾಡಿಸ್ತಾನೆ. ಹಾಗಾಗಿ ನಿಮಗೆ ಅಷ್ಟೊಂದು ಚೆನ್ನಾಗಿಲ್ಲ ನೋಡಿ. ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರದವ್ರಿಗೆ ಧನಲಾಭ ಆಗ್ತಕ್ಕಂಥದ್ದು, ನಿಮಗೆ ಯಥೇಚ್ಛವಾಗಿ ಭೂಮಿ ಖರೀದಿ ಮಾಡ್ತಕ್ಕಂಥದ್ದು, ವಾಹನ ಖರೀದಿ ಮಾಡ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಯಥೇಚ್ಛವಾಗಿರ್ತಕ್ಕಂಥ ವಿದ್ಯಾಜ್ಞಾನ ಕೊಡ್ತಕ್ಕಂಥದ್ದು, ಉನ್ನತ ಸ್ಥಾನಮಟ್ಟಕ್ಕೆ ಹೋಗ್ತಕ್ಕಂಥದ್ದು ನಿಮಗೆ ತುಂಬ ಚೆನ್ನಾಗಿದೆ. ಕುಟುಂಬದಲ್ಲಿ ಸೌಖ್ಯವನ್ನು ಇರ್ತದೆ. ನಿಮಗೆ ಕುಟುಂಬದಲ್ಲಿ ಯಾವುದೇ ರೀತಿಯಾದ ದುಃಖಕರವಾಗಿರ್ತಕ್ಕಂಥ ವಾತಾವರಣ ಇರಲ್ಲ ಈ ಎರಡು ನಕ್ಷತ್ರದವ್ರಿಗೆ. ವಿಶಾಖ ನಕ್ಷತ್ರ ತದ್ವಿರುದ್ಧವಾಗಿರುತ್ತೆ. ಅಂದರೆ ಆ ವಿಶಾಖ ನಕ್ಷತ್ರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ನೀವೇನು ಮಾಡಬೇಕು, ಗುರುಗಳೇ ನಾವೇನು ಪಾಪ ಮಾಡಿದ್ದು, ನಮ್ಗೆ ಯಾಕೆ ಈ ರೀತಿ ಪರಿಸ್ಥಿತಿಗಳು ಅಂದಾಗ ಖಂಡಿತವಾಗೂ ಅದಕ್ಕೊಂದು ಕಷ್ಟಕ್ಕೊಂದು ಪರಿಹಾರ ಇದೆ. ಆ ಪರಿಹಾರವನ್ನು ಖಂಡಿತ ನೀವು ಮಾಡ್ಕೊಳ್ಳಿ, ನೀವು ತುಂಬ ಚೆನ್ನಾಗಿರ್ತೀರ. ಯೋಚನೆ ಮಾಡೋದೇನು ಬೇಡ. ಪ್ರತಿಯೊಂದು ಕಷ್ಟಕ್ಕೂ ಅದಕ್ಕೊಂದು ಫಲ ಇರ್ತದೆ, ಅದಕ್ಕೊಂದು ಪರಿಹಾರ ಇರ್ತದೆ ಕಷ್ಟಕ್ಕೆ. ನಮ್ಮ ನಮ್ಮ ರಾಶಿ ಫಲದಲ್ಲಿರ್ತಕ್ಕಂಥ ನೋಡಿ, ತುಲಾರಾಶಿಯವ್ರಿಗೆ ಶುಕ್ರನೇ ಅಧಿಪತಿ. ಅವನು ಏನಾದರೂ ಒಂದು ಫಲ ಹುಡುಕ್ತಾನೆ, ಏನಾದರೂ ಒಂದು ಫಲವನ್ನು ಕೊಡ್ತಾನೆ ನಿಮಗೆ. ಅದನ್ನು ಉಪಯೋಗಿಸ್ಕೊಂಡು ನೀವು ಮಾಡಿ. ಮುಂಜಾಗೃತವಾಗಿ ಎಲ್ಲೆಲ್ಲಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಇದೆ, ಎಲ್ಲೆಲ್ಲಿ ಹಯಗ್ರೀವ ದೇವಸ್ಥಾನ ಇದೆ, ಆ ಹಯಗ್ರೀವನ ಸಾನ್ನಿಧ್ಯಕ್ಕೆ ಹೋಗಿ, ಎಲ್ಲಿ ಲಕ್ಷ್ಮೀ ನರಸಿಂಹನ ಸಾನ್ನಿಧ್ಯದಲ್ಲಿ 1.25 kg ಅವರೇ ಬೇಳೆಯನ್ನು ದಾನ ಕೊಡಿ. ಯಾರೋ ವಿಶಾಖ ನಕ್ಷತ್ರ, ಯಾಕೆ ನಾವು ಕೊಡ್ಬೋದಾ ಗುರುಗಳೇ? ಖಂಡಿತವಾಗಿ ಕೊಡ್ಬೋದು. ಚಿತ್ತ ನಕ್ಷತ್ರ, ಸ್ವಾತಿ ನಕ್ಷತ್ರದವರು, ವಿಶಾಖ ನಕ್ಷತ್ರದವರು ಎಲ್ಲೆಲ್ಲಿ ಹಯಗ್ರೀವನ ದರ್ಶನ ಮಾಡಿ, ಹಯಗ್ರೀವನ ಸನ್ನಿಧಿಗೆ ಹೋಗಿ ಅಲ್ಲಿ ಬೆಲ್ಲವನ್ನು ದಾನವನ್ನು ಕೊಡಿ. ಅಲ್ಲಿ ಏನೇನು ಧಾನ್ಯಗಳು ಸರಿ ಸಂಪತ್ತವಾಗಿರ್ತಕ್ಕಂಥ ಧಾನ್ಯಗಳನ್ನು ದಾನ ಕೊಡಿ. ಅವರು ಅಲ್ಲಿ ಅನ್ನದಾನವನ್ನು ಮಾಡ್ತಾರೆ. ಹಾಗೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ 1.25 kg ಅವರೇ ಬೇಳೆಯನ್ನು ದಾನ ಕೊಡಿ. ಮರಿದೇ ಇದ್ದಂಗೆ ಅವರೇ ಬೇಳೆ ದಾನ ಕೊಡಿ. ಶುಕ್ರ ನಾವು ಪೂರ್ವಾಭಿಮುಖವಾಗಿ ಇಟ್ಟಾಗ, ನವಧಾನ್ಯಗಳು ಜೋಡಿಸಿದಾಗ ಪೂರ್ವನ್ನೇ ನೋಡ್ತಾ ಇರ್ತಕ್ಕಂಥವನು ಶುಕ್ರ. ಆ ಶುಕ್ರನ ದಾನವನ್ನು ಕೊಡಿ. ಅವರೆಕಾಳು ಮಾತ್ರ ದಾನ ಕೊಡಬೇಡಿ, ಯಾಕೆಂದರೆ ಅವ್ರ ಪಾಪ ಪ್ರಧಾನ ಅರ್ಚಕರು ಅವರೆಕಾಳು ತೊಗೊಂಡು ಏನು ಮಾಡ್ತಾರೆ, ಅವರೇ ಬೇಳೆಯನ್ನು ಕೊಡಿ. ಸಾಂಬಾರು ಮಾಡ್ಕೊಂಡು ತಿಂತಾರೆ, ಪಲ್ಯಗಳನ್ನು ಮಾಡ್ಕೊಂಡು ತಿಂತಾರೆ. ಆಗ ನಿಮಗೆ ಶುಭ ಫಲವನ್ನು ಕೊಡ್ತದೆ ಬಂಧುಗಳೇ. ಹಾಗಾಗಿ ನಾನು ನಿಮ್ಗೆ ಹೇಳೋದಿಷ್ಟೇ, ಬಂಧುಗಳೇ, ವ್ಯಾಪಾರ ಅಭಿವೃದ್ಧಿಯಲ್ಲಿ ತುಂಬ ಅಭಿವೃದ್ಧಿ ಕಾಣ್ತೀರಿ. ಕೋರ್ಟ್ ವಿಚಾರದಲ್ಲಿ ಜಯವನ್ನು ತಂದು ಕೊಡ್ತಕ್ಕಂಥದ್ದು ನಿಮಗೆ ಈ ವರ್ಷ. ನೀವು ಯಾವುದ್ಯಾವುದು ಪೆಂಡಿಂಗ್ ಇತ್ತೋ ಜಮೀನಲ್ಲಿ ವಾದ ವಿವಾದಗಳು ಖಂಡಿತ. ಆಮೇಲೆ ವಿದೇಶ ಪ್ರಯಾಣ ಕೊಡ್ತಕ್ಕಂಥವನು ಶುಕ್ರ. ಯಾವಾಗ ನೋಡಿ ರಾಹು ತತ್ವ ಕೆಳಗಡೆಗೆ ನೀಚ ಸ್ಥಾನದಲ್ಲಿ ಇರ್ತಾನೆ, ಆವಾಗ ನಿಮಗೆ ಶುಕ್ರ ಉಚ್ಚ ಸ್ಥಾನದಲ್ಲಿರ್ತಾನೋ ಫ್ಲೈಟಲ್ಲಿ ಓಡಾಡ್ತಕ್ಕಂಥದ್ದು. ರಾಹು ಆಶೀರ್ವಾದ ನೋಡಿ ಕೆಳಗೆ ಬಂದ ಬಿಟ್ಬಿಟ್ಟ ಅವನು ನಿಮ್ಮ ರಾಶಿಗೆ, ಆಗ ವಿದೇಶಿ ಪ್ರಯಾಣ ಹೋಗ್ತಕ್ಕಂಥದ್ದು. ಯಾರ್ಯಾರು ನೀವು ಇವತ್ತು ಎಜುಕೇಷನ್ ಮಾಡಿಬಿಟ್ಟು ನಾನು ವಿದೇಶದಲ್ಲಿ ಓದಬೇಕು, ನಾನು ವಿದೇಶದಲ್ಲಿ ವ್ಯಾಸಂಗ ಮಾಡಬೇಕು ಅಂತ ಯಾರ್ಯಾರಿದ್ದೀರೋ ಖಂಡಿತ ಈ ವರ್ಷ ನಿಮಗೆ ಫಲ ಸಿಗ್ತದೆ. ಸ್ವಾತಿ ನಕ್ಷತ್ರ, ಚಿತ್ತ ನಕ್ಷತ್ರ, ವಿಶಾಖ ನಕ್ಷತ್ರದವ್ರಿಗೆ ಖಂಡಿತ ಶುಭ ಫಲವನ್ನು ತರ್ತಕ್ಕಂಥದ್ದು. ನೋಡಿ, ಕೃಷಿಯಲ್ಲಿ ವ್ಯವಸಾಯ ಮಾಡ್ತಕ್ಕಂಥ ರೈತರಿಗೆ ಇವತ್ತು ಒಳ್ಳೆ ಈ ವರ್ಷ ತುಂಬ ಶುಭದಾಯಕವಾಗಿರ್ತಕ್ಕಂಥದ್ದು ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ. ನೀವೇನೇನು ಬೆಳೆ ಹಾಕ್ತಿದ್ರೋ ಅದೆಲ್ಲ ಕೈಗೂಡುತ್ತೆ. ನೀವು ಕೊತ್ತಂಬರಿ ಹಾಕಿದಿರಿ, ಒಳ್ಳೆ ಲಾಭ ಬಂತು. ಒಳ್ಳೆ ಹೂವು, ಸಾಮಂತಿಗೆ ಹೂವು ಹಾಕಿದಿರ, ಖಂಡಿತ ಒಳ್ಳೆ ಲಾಭ ಬಂತು ನಿಮಗೆ. ಭತ್ತವನ್ನು ಹಾಕಿದ್ರೆ ಒಳ್ಳೆ ಲಾಭ ಬಂತು. ರಾಗಿ ಹಾಕಿದ್ದೀರ, ರಾಗಿ ಒಳ್ಳೆ ಲಾಭ ಬಂತು. ಬಾಳೆ ಗಿಡವನ್ನು ಹಾಕಿದ್ದೀರಾ, ಅದರಲ್ಲೂ ಒಳ್ಳೆ ಲಾಭ ಬರ್ತಕ್ಕಂಥದ್ದು. ನೀವು ಯಾವ್ದಾದ್ರು ಗೆಡ್ಡೆಕೋಸು ಹಾಕಿ, ಬೀಟ್ರೋಟ್ ಹಾಕಿ, ಎಲೆಕೋಸು ಹಾಕಿ, ಹೂಕೋಸು ಹಾಕಿ, ಖಂಡಿತವಾಗೂ ನಿಮಗೆ ಈ ರಾಶಿಯಲ್ಲಿರ್ತಕ್ಕಂಥವ್ರಿಗೆ, ನಕ್ಷತ್ರದಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆ ಶುಭ ಫಲವನ್ನು ಕೊಡ್ತಕ್ಕಂಥದ್ದು. ಹೂವಿನಿಂದ ನೋಡಿ, ದ್ರವ್ಯಗಳಿಂದ ನಿಮಗೆ ಖಂಡಿತ ಒಳ್ಳೆ ಶುಭ ಫಲ ಉಂಟು ರೈತರ ಬಾಂಧವರಿಗೆ. ನೀವು ಯಾವುದೇ ಆತಂಕ ಪಡಬೇಕಾಗಿಲ್ಲ. ಖಂಡಿತ ಈ ವರ್ಷ ನಿಮಗೆ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ರೈತ ಬಾಂಧವರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ಎದೆಗುಂದಬೇಡಿ. ನೀವು ಹಾಕಿರ್ತಕ್ಕಂಥ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ನೀವು ಎದೆಗುಂದು ನಾನು ಹಾಕಿರ್ತಕ್ಕಂಥ ಬಂಡವಾಳ ಲಾಗೋಡು ಜಾಸ್ತಿ ಆಯಿತು ಅಂತೇಳಿ ಹೆಂಡತಿ ಮಕ್ಳಿಗೆ ಹೇಳಿದ್ರೆ ಆತ್ಮಹತ್ಯೆಗೆ ಶರಣಾಗ್ತೀರಿ. ದಯವಿಟ್ಟು ಆ ಥರ ಕೆಲಸ ಮಾಡಬೇಡಿ, ಹೇಡಿ ಕೆಲಸ ಮಾಡಬೇಡಿ. ಧೈರ್ಯವಾಗಿ ಮುನ್ನುಗ್ಗಿ. ಇವತ್ತಲ್ಲ ನಾಳೆ ನಿಮಗೆ ಫಲ ಸಿಗುತ್ತೆ, ಆದರೆ ಸಾವಿಗೆ ಶರಣರಾಗತ್ತಾಗಬೇಡಿ. ಆಮೇಲೆ ನಾನು ರಾಜಕೀಯದ ವ್ಯಕ್ತಿಗಳಲ್ಲಿ ನೋಡಿ, ತುಲಾರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ಸ್ಥಾನ ಪಲ್ಲಟನ ಆಗ್ತಕ್ಕಂಥದ್ದು. ನಿಮಗೆ ಈ ಪದವಿಯಲ್ಲಿರ್ತಕ್ಕಂಥದ್ದು ಅದು ಸ್ಥಿರವಾಗಿರಲ್ಲ. ತಿರುಗಿ ಬೇರೆ ಉನ್ನತ ಸ್ಥಾನಕ್ಕೆ ಹೋಗ್ತೀರಾ. ಉನ್ನತ ಸ್ಥಾನದಲ್ಲಿ ಅವ್ರಿಗೆ ಇಲ್ಲಾಂದರೆ ಇನ್ನೊಬ್ರಿಗಾದ್ರೂ ಅವಕಾಶ ಮಾಡಿಕೊಟ್ಬಿಟ್ಟಿರ್ತಾರೆ, ನೀನು ಚೆನ್ನಾಗಿರು ಅಂತೇಳಿ. ಅಂಥ ಒಂದು ಒಳ್ಳೆ ಸ್ಥಾನಮಾನ ಸಿಗ್ತಕ್ಕಂಥದ್ದು ರಾಜಕೀಯದ ವ್ಯಕ್ತಿಗಳಿಗೆ. ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಈ ವರ್ಷ ನಿಮಗೆ. ಇದು ಎಲ್ಲ ಶುಭ ಫಲಗಳನ್ನೇ ಕೊಡ್ತಾ ಇರ್ತಾನೆ. ಯಥೇಚ್ಛವಾಗಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಶುಕ್ರ ಅಧಿಪತಿಯಾಗಿರ್ತಕ್ಕಂಥದ್ದು, ಇಲ್ಲ ಭೂವರಹ ದಶಾವತಾರಗಳಲ್ಲಿ ಮಹಾವಿಷ್ಣುವಿನ ಯಾವುದೇ ಒಂದು ಅವತಾರ ಆಗಲಿ, ಪರಶುರಾಮ ಕ್ಷೇತ್ರ ಆಗಿರ್ಬೋದು, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಆಮೇಲೆ ತಿರುಪತಿ ಆಗಿರ್ಬೋದು, ಚಿಕ್ಕ ತಿರುಪತಿ ಇಲ್ಲೇ ನಮ್ಮ ಸರ್ಜಾಪುರದಲ್ಲಿ ಇರ್ತಕ್ಕಂಥದ್ದು, ಚಿಕ್ಕ ತಿರುಪತಿ ದರ್ಶನ ಮಾಡ್ಕೊಂಡು ಬಂದಿರೋದು. ಹಾಗೆ ಕೂರ್ಮ ಅವತಾರ ಹೊಸದುರ್ಗದ ಹತ್ರ ಗವಿರಂಗಾಪುರ ಅಂತ ಒಂದು ಊರಿದೆ. ಆ ಗವಿರಂಗಾಪುರದಲ್ಲಿ ಕೂರ್ಮ ಅವತಾರ ಆಗಿ ಮಹಾವಿಷ್ಣು ನಮ್ಮ ಕರ್ನಾಟಕದಲ್ಲಿ, ದಕ್ಷಿಣ ಭಾರತದಲ್ಲಿ ಕೂರ್ಮ ಅವತಾರ ಆಗಿರ್ತಕ್ಕಂಥದ್ದು. ಯಾಕಂದರೆ ಆಮೆ ಅವತಾರದಲ್ಲಿ ಎಲ್ಲೂ ಇಲ್ಲ ವಿಷ್ಣು, ಅದೊಂದೇ ಜಾಗದಲ್ಲಿದೆ. ದಯವಿಟ್ಟು ಅಲ್ಲೋಗಿ ಒಂದು ದರ್ಶನ ಮಾಡಿ. ಅಲ್ಲೇ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ ಮೈಲಾರಲಿಂಗನ ಶಿವನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಿಮಗೆಲ್ಲ ಒಳ್ಳೆಯದಾಗಲಿ.
ಕೃಷಿಯಲ್ಲಿ ಒಳ್ಳೆ ಲಾಭ ತರ್ತಕ್ಕಂಥದ್ದು ಬಂಧುಗಳೇ ನಿಮಗೆ. ಇನ್ನು ಭೂ ವರಾಹ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ. ಭೂಮಿಯಲ್ಲಿ ಯಾವ ಲೋಪದೋಷಗಳಿದ್ರೂ ಕೂಡ ಅವನು ಕಳೀತಾನೆ. ಈ ರೀತಿ ನಿಮಗೆ ಶುಭ ಫಲವನ್ನು ಕೊಡ್ತಕ್ಕಂಥದ್ದು ತುಲಾರಾಶಿಯವರಿಗೆ. ಅಂದರೆ ಇಲ್ಲಿ ಎಸ್ಪೆಷಲಿಯಾಗಿ ನವೆಂಬರ್ ಮೇಲೆ ವಿಶಾಖ ನಕ್ಷತ್ರದವ್ರಿಗೆ ಸ್ವಲ್ಪ ಹುಷಾರಾಗಿರಿ. ವಾಹನದಲ್ಲಿ, ನೀರು, ಸಮುದ್ರದಲ್ಲಿ, ನದಿಯಲ್ಲಿ ಹುಷಾರಾಗಿರಿ. ಮತ್ತು ಯಾವುದೇ ರೀತಿಯಾದ ಒಂದು ಗಂಡಾಂತರಗಳು ನಡೆದಾಗ ನೀವು ಆ ತಕ್ಷಣಕ್ಕೆ ಪರಿಹಾರ ಮಾಡೋಕ್ಕೆ ಅಲ್ಲಿರ್ತಕ್ಕಂಥ ಪಕ್ಕದಲ್ಲಿರ್ತಕ್ಕಂಥ ನಿಮ್ಮ ಗುರುಗಳನ್ನು ಸಂಪರ್ಕ ಮಾಡಿ. ಇದಕ್ಕೆ ಪರಿಹಾರ ಏನು ಮಾಡ್ಕೊಬೇಕು, ಜಾಗೃತವಾಗಿರಿ, ಯಾವುದೇ ಸೋಂಬೇರಿತನವಾಗಿರಬೇಡಿ. ಮಕ್ಕಳುಗಳು ಸ್ವಲ್ಪ ಬೇಗ ಎದ್ದೇಳಿ, ನೀವು ಚೆನ್ನಾಗಿರ್ತೀರ. ಈ ವರ್ಷ ತುಂಬ ಚೆನ್ನಾಗಿದೆಯಲ್ಲ, ಯಥೇಚ್ಛವಾಗಿ ಅಂಕ ತಗೊಳ್ತಕ್ಕಂಥ ವರ್ಷ ಇದು. ನೀವು ಸ್ಕೂಲಲ್ಲಿ ಅಚೀವ್ಮೆಂಟ್ ಮಾಡ್ತಕ್ಕಂಥ ವರ್ಷ ಇದು. ನೀವು ಬೇರೆಯವರಿಗಿಂತ, ಬೇರೆಯವರ ಮಕ್ಕಳಿಗಿಂತ ಭಿನ್ನವಾಗಿ ನಡ್ಕೊಳ್ತಕ್ಕಂಥ ವರ್ಷ ಇದು ನಿಮಗೆ. ಯಾರ್ಯಾರಿಗೆ? ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ, ವಿಶಾಖ ನಕ್ಷತ್ರದವರು ತುಂಬ ಚೆನ್ನಾಗಿರ್ತೀರ, ತುಂಬ ಅಂದವಾಗಿರ್ತೀರ, ತುಂಬ ಹೃದ್ರೂಪವಾಗಿರ್ತಕ್ಕಂಥ ಸ್ನೇಹಿತರುಗಳು ಸಿಗ್ತಾರೆ, ಒಳ್ಳೊಳ್ಳೆ ಗುಣವಂತರಿರ್ತಕ್ಕಂಥ ಸ್ನೇಹಿತರುಗಳು ಸಿಗ್ತಾರೆ. ನೀವೇನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀರೋ ಅದನ್ನೆಲ್ಲ ನಡೀತಕ್ಕಂಥದ್ದು ಈ ವರ್ಷದಲ್ಲಿ ತುಂಬ ಚೆನ್ನಾಗಿದೆ. ನಿಮ್ಮೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.